ಹಾಯ್, ನಮಸ್ಕಾರ. ಲಕ್ಷ್ಮಿಬಾರಮ್ಮ ಸೀರಿಯಲ್ನಲ್ಲಿ ಸಂಚಿಕೆ ಇನ್ನೂರ ಅರವತ್ತಾರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಲಕ್ಷ್ಮಿ ವೈಷ್ಣವ್ ಮತ್ತೆ ಕೀರ್ತಿ ನಿಂತ್ಕೊಂಡು ಮಾತಾಡಿದ್ನ ಕೇಳಿಸ್ಕೊಂಡೆ ಅಂತೆಲ್ಲ ವೈಷ್ಣವ್ಗೆ ಹೇಳ್ತಾ ಇರ್ತಾಳೆ. ಆಗ ವೈಷ್ಣವ್ ಹೇಳ್ತಾನೆ, ಏನು ನಿಂತ್ಕೊಂಡು ನೀವು ಕೇಳಿಸ್ಕೊಂಡ್ರಾ ಅಂತೆಲ್ಲ ಕೇಳ್ತಾ ಇರ್ತಾನೆ. ವೈಷ್ಣವ್ ಮಾತ್ರ ಏನು ಕೇಳಿಸ್ಕೊಂಡ್ರೋ ಏನೋ ಅಂತ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಲಕ್ಷ್ಮಿ, ಕೀರ್ತಿಯವರು ಎಷ್ಟು ಒಳ್ಳೆಯವರಲ್ವಾ ನೋಡು, ನಮ್ಮನ್ನು ಬಿಟ್ಟು ಹೋಗ್ತಿದ್ನಿ ಅಂದ್ಬಿಟ್ಟು ಈ ರೀತಿ ಡಿನ್ನರ್ಗೆಲ್ಲ ಕರೀತಾ ಇದಾರಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೂ ಕೂಡ ವೈಷ್ಣವ್ ಇವಳು ಡಿನ್ನರಿಗೆ ಬೇರೆ ಕರಿತಾ ಇದ್ದಾಳೆ, ಅಲ್ಲಿ ಏನು ಸ್ಕೆಚ್ ಹಾಕಿದಳೋ ಏನೋ ಅಂತ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟರಲ್ಲೇ ಲಕ್ಷ್ಮಿ ತಟ್ಟೆಲಿ ಊಟ ಹಾಕ್ಬಿಟ್ಟು ಕೈ ಕೊಡ್ತಾಳೆ. ಆದ್ರೂ ಕೂಡ ಅವನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ತಟ್ಟೆಲಿ ಕೈ ಇಟ್ಕೊಂಡು ಸುಮ್ಮನೆ ಇರ್ತಾನೆ. ಲಕ್ಷ್ಮಿ ನೋಡ್ತಾಳೆ, ಅಂದ್ರೆ ವೈಷ್ಣವ್ ಯೋಚನೆ ಮಾಡ್ತಿರೋದನ್ನ ನೋಡ್ತಾಳೆ. ರೀ, ಏನು ಯೋಚನೆ ಮಾಡ್ತಿದ್ದೀರಾ ಅಂತೆಲ್ಲ ಬೈತಾಳೆ. ಆದರೆ ವೈಷ್ಣವ್ ಮಾತ್ರ ಇನ್ನೂ ಯೋಚನೆ ಮಾಡ್ತಾ ಇರ್ತಾನೆ. ತಟ್ಟೆನ ಕೈಯಲ್ಲಿ ಹಿಡ್ಕೊಂಡು ಇದು ನೋಡಿದ ತಕ್ಷಣ ಲಕ್ಷ್ಮಿ ತಟ್ಟೆ ಕಿತ್ಕೊಂಡ್ಬಿಟ್ಟು ಊಟ ಮಾಡಿಸ್ಲಿಕ್ಕೆ ಶುರು ಮಾಡ್ತಾಳೆ. ಆಗ ವೈಷ್ಣವ್ ಹೇಳ್ತಾನೆ, ರೀ ರೀ ನಿಧಾನ, ಏನಿದು ಈ ರೀತಿ ಮಾಡ್ತಿದ್ರಲ್ಲ ಅಂತೆಲ್ಲ ಹೇಳ್ತಾನೆ. ಆಗ ಲಕ್ಷ್ಮಿ ಹೇಳ್ತಾಳೆ, ಮತ್ತೆ ಊಟ ಹಿಡ್ಕೊಂಡು ಯೋಚನೆ ಮಾಡ್ತಿದ್ದಾರೆ ಅಂತ ಹೇಳಿ ಅವಳೇ ಕಿತ್ಕೊಂಡ್ಬಿಟ್ಟು ಊಟ ಮಾಡಿಸ್ಲಿಕ್ಕೆ ಶುರು ಮಾಡ್ತಾಳೆ. ಅದೇ ಟೈಮ್ಗೆ ಅಲ್ಲಿಗೆ ಕೀರ್ತಿ ಕೂಡ ಬರ್ತಾಳೆ. ಬಂದ ತಕ್ಷಣ ಅಲ್ಲಿ ಊಟ ಮಾಡ್ತಿರೋದನ್ನ ನೋಡ್ತಾಳೆ. ಅದಾದಮೇಲೆ ಸಾರಿ ಸಾರಿ ನಾನು ಬ್ಯಾಗ್ ಬಿಟ್ಟು ಹೋಗಿದ್ದೆ ಅಂತೆಲ್ಲ ಬ್ಯಾಗ್ ತಗೊಂಡು ಮತ್ತೆ ಲಕ್ಷ್ಮಿನೂ ಕರಿತಾಳೆ. ಲಕ್ಷ್ಮಿ ನೀವು ಬರ್ತೀರಾ, ನಾನು ಮನೆ ಹೋಗ್ತಾ ಇದ್ದೀನಿ, ಅಲ್ಲೇ ಡ್ರಾಪ್ ಮಾಡ್ತೀನಿ ಅಂತೆಲ್ಲ ಹೇಳ್ತಾಳೆ. ಆಗ ಲಕ್ಷ್ಮಿ, ನಾನು ಬರೋದಿಲ್ಲ, ಸ್ವಲ್ಪ ಲೇಟ್ ಆಗುತ್ತೆ, ಎಲ್ಲ ಕ್ಲೀನ್ ಮಾಡಬೇಕು ಅಂತೆಲ್ಲ ಹೇಳ್ತಾಳೆ. ಅದಾದಮೇಲೆ ಕ್ಲೀನ್ ಮಾಡೋಕೆ ನೀನೇ ಬೇಕಾ, ಇಲ್ಲಿ ಸಖತ್ ಜನ ಇದ್ದಾರೆ, ನೀವು ಬನ್ನಿ ಅಂತೆಲ್ಲ ಕರ್ಕೊಂಡು ಹೋಗ್ತಾಳೆ. ಕೀರ್ತಿ ಅಲ್ಲಿಂದ ಲಕ್ಷ್ಮಿ ಕರ್ಕೊಂಡು ಮನೆಗೆ ಡ್ರಾಪ್ ಮಾಡ್ತಾಳೆ. ಮನೆಗೆ ಡ್ರಾಪ್ ಮಾಡುವಾಗ ಅಲ್ಲಿ ಸುಪ್ರೀತ ಕೂಡ ಅಲ್ಲೇ ಕೂತಿರ್ತಾಳೆ. ಅವಳಿಗೆ ಒಂದು ಯೋಚನೆ ಬರುತ್ತೆ, ಏನಿದು ಅಲ್ಲಿ ಕಾವೇರಿ ಅವರು ಕೂಡ ಖುಷಿಯಾಗಿದ್ದಾರೆ, ಇಲ್ಲಿ ಕೀರ್ತಿ ಕೂಡ ಅಷ್ಟೊಂದು ಖುಷಿಯಾಗಿ ಅವಳನ್ನ ಕರ್ಕೊಂಡು ಮನೆವರೆಗೂ ಬಿಟ್ಟು ಬರ್ತಾ ಇದ್ದಾರಲ್ಲ, ಏನು ಸ್ಕೆಚ್ ಹಾಕಿರ್ಬೋದು ಅಂತ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಸುಪ್ರೀತ ಕೂತಿರ್ತಾಳೆ. ಆದರೆ ಇಲ್ಲಿ ಕಾವೇರಿ ಕೀರ್ತಿಗೆ ಕಾಲ್ ಮಾಡ್ತಾಳೆ. ಸ್ಟುಡಿಯೋಗೆ ಹೋಗಿದ್ದಲ್ಲ ಏನಾಯಿತು ಅಂತೆಲ್ಲ ಕೇಳ್ತಾ ಇರ್ತಾಳೆ. ಕೂಲ್ ಡೌನ್ ಅತ್ತೆ, ನಾನು ಇವಾಗ ತಾನೇ ಮನೆಗೆ ಬಂದೆ, ಅವ್ರನ್ನ ಇನ್ವೈಟ್ ಮಾಡಿದ್ದೀನಿ ಡಿನ್ನರ್ಗೆ, ಅದಾದಮೇಲೆ ಏನಾಗುತ್ತೆ ಅಂತ ನೋಡಿರುವಂತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ಇಲ್ಲಿ ಲಕ್ಷ್ಮಿ ನೈಟು ಡಿನ್ನರ್ಗೆ ಹೋಗ್ಬೇಕಾಗುತ್ತೆ ಅಂದ್ಬಿಟ್ಟು ಮನೇಲಿ ಅಡುಗೆನ ಪ್ರಿಪೇರ್ ಮಾಡಿ ಹೋಗ್ಬೇಕಂತ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಗಂಗಾ ಹೇಳ್ತಾಳೆ, ನೀವಿಬ್ಬರು ಹೋಗಿದ್ರೆ ಚೆನ್ನಾಗಿರೋದು, ಅದರಲ್ಲಿ ಇವಳು ಯಾಕೆ ಕೀರ್ತಿ ಬಂದ್ಬಿಟ್ಲು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ವೈಷ್ಣವ್ ತಂಗಿ ಕೂಡ ಬರ್ತಾಳೆ. ಅವಳು ಕರೆದಿರೋದು ಇಬ್ರನ್ನಲ್ಲ, ವೈಷ್ಣವ್ ಮಾತ್ರ, ಇವಳೇನೋ ಅಲ್ಲೇ ಇದ್ಲು ಅಂತ ಕರೆದಿರ್ಬೇಕು ಅಷ್ಟೇ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದನ್ನ ಕೇಳಿಸ್ಕೊಂಡು ಬಂದ ತಕ್ಷಣ ಲಕ್ಷ್ಮಿ ನಾನು ಬರೋದಿಲ್ಲ, ಅವ್ರು ಕರೆದಿರೋದು ನಿಮ್ಮನ್ನು ಮಾತ್ರ, ನೀವು ಮಾತ್ರ ಹೋಗಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ವೈಷ್ಣವ್ ಹೇಳ್ತಾನೆ, ನೋಡಿ ಲಕ್ಷ್ಮಿ ಅವರೇ, ಗಂಡನ್ಗೆ ಇನ್ವೈಟ್ ಮಾಡಿದ್ರೆ ಹೆಂಡ್ತಿಗೂ ಇನ್ವೈಟ್ ಮಾಡಿದ್ದಾರೆ ಅಂತ ಅರ್ಥ, ಇದರಲ್ಲೇನು ಸಪ್ರೇಟ್ ಮಾಡುವಂಥ ಅವಶ್ಯಕತೆ ಇಲ್ಲ, ಬೇಗ ರೆಡಿಯಾಗಿ ಬನ್ನಿ ಅಂತೆಲ್ಲ ಹೇಳ್ತಾನೆ. ಲಕ್ಷ್ಮಿ ಮಾತ್ರ ನಾನು ಬರೋದಿಲ್ಲ ಅಂದೇಳ್ಬಿಟ್ಟು ಅಲ್ಲೇ ಕೂತ್ಕೊಂತಾಳೆ. ಅದಾದ್ಮೇಲೆ ವೈಷ್ಣವ್ ಏನು ಮಾಡ್ತಾನೆ, ಬೀರುಲು ಹೋಗ್ಬಿಟ್ಟು ಕೆಲವೊಂದು ಬಟ್ಟೆನ ತೆಗೆದಾಕ್ಬಿಟ್ಟು ಅದರಲ್ಲಿ ಕೆಲವೊಂದು ಆರಿಸ್ಕೊಂಬಿಟ್ಟು ಅವಳ ಕೈಗೆ ಕೊಡ್ತಾನೆ. ಕೊಟ್ಬಿಟ್ಟು ಈ ಸೀರೆ ಉಟ್ಕೊಂಡು ನೀವು ಬರಲೇಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಡೋರ್ ಹಾಕೊಂಡು ಹೊರಟೋಗ್ತಾನೆ. ಇಲ್ಲಿ ಕೀರ್ತಿ ವೈಷ್ಣವ್ ಬರ್ತಾನೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಕೂಡ ಇಲ್ಲಿ ರೆಡಿ ಮಾಡಿಕೊಂಡು ಕಾಯ್ತಾ ಇರ್ತಾಳೆ. ವೈಷ್ಣವ್ ಬರ್ತಾನೆ, ವೈಷ್ಣವ್ ಬರ್ತಾನೆ ಅಂತ ಅವನ ಬಗ್ಗೆನೇ ಯೋಚನೆ ಮಾಡ್ತಾ ಅಲ್ಲಿ ಕೂತಿರ್ತಾಳೆ. ಅಷ್ಟರಲ್ಲಿ ಲಕ್ಷ್ಮಿ ಮತ್ತು ವೈಷ್ಣವ್ ಕಾರಲ್ಲಿ ಅದೇ ಹೋಟೆಲ್ಗೆ ಬರ್ತಾರೆ. ಬಂದ ತಕ್ಷಣ ಅಲ್ಲಿ ಅಂದರೆ ಲಕ್ಷ್ಮಿಗೆ ಡೋರ್ ತೆಗಿಲಿಕ್ಕೆ ಬರೋದಿಲ್ಲ. ಅದಾದಮೇಲೆ ವೈಷ್ಣವ್ ಹೋಗ್ಬಿಟ್ಟು ಡೋರ್ ತೆಗಿತಾನೆ. ಡೋರ್ ತೆಗೆದು ಸ್ವಲ್ಪ ದೂರ ಬಂದ ತಕ್ಷಣ ಅಲ್ಲಿ ಅವರು ಕಾಲು ಸ್ಲಿಪ್ಪಾಗಿ ಬೀಳಲಿಕ್ಕೆ ಹೋಗ್ತಾರೆ. ಅದಾದಮೇಲೆ ವೈಷ್ಣವ್ ಲಕ್ಷ್ಮಿನ ಹಿಡ್ಕೊತಾಳೆ. ಇದನ್ನೆಲ್ಲ ನೋಡಿ ಕೀರ್ತಿಗೆ ತುಂಬ ಹೊಟ್ಟೆ ಕಿಚ್ಚು ಬರುತ್ತೆ. ನೆಕ್ಸ್ಟು ಲಕ್ಷ್ಮಿ ಮತ್ತು ವೈಷ್ಣವ್ ಇಬ್ಬರು ಕೂಡ ಹೋಟೆಲ್ಗೆ ಬರ್ತಾರೆ. ಬಂದ ತಕ್ಷಣ ಕೀರ್ತಿ ಎದ್ದು ಇಬ್ಬರನ್ನು ವಿಶ್ ಮಾಡಿಕೊಂಡು ಒಳಗೆ ಕರ್ಕೊತಾಳೆ. ಇದಿಷ್ಟು ಈ ಸಂಚಿಕೆಯಲ್ಲಿ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.